ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So friends, ಇವತ್ತು ಸ್ಯಾಟರ್ಡೇ ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಮಾರ್ನಿಂಗಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹಾಗಾಗಿ ಏನೂ ಕೆಲಸ ಮಾಡಲಿಲ್ಲ. ನಂಬ್ತೀರಾ ನೀವು, ಟಿಲ್ 11 ಓ ಕ್ಲಾಕ್ವರೆಗೂ ಬರೀ ನಿದ್ದೆನೇ ಮಾಡ್ತಿದ್ದೆ. ಬಟ್ ನಾವು ಹೆಣ್ಮಕ್ಳು ಅಷ್ಟೋ ತನಕ ನಿದ್ದೆ ಮಾಡೋದು ಶ್ರೇಷ್ಠ ಅಲ್ಲ. ಬಟ್ ಸಮ್ಟೈಮ್ಸ್ ನಮಗೂ ಕೂಡ ಒಂದಷ್ಟು ಸಮಯ ಬೇಕು, ನಿದ್ದೆ ಮಾಡೋಣ ಅಂತ ಅನಿಸೋದು ಸಹಜ. ಸೊ ಆ ರೀತಿ ಇದ್ದಾಗ ಓಕೆ ಫೈನ್, ಯಾವಾಗಲಾದರೂ ರೇರಾಗಿ ನಿದ್ದೆ ಮಾಡೋದು ಒಳ್ಳೆಯದು. ಆ್ಯಂಡ್ ಇವತ್ತು ನನಗೆ ನಿದ್ದೆ ಬಂದುಬಿಟ್ಟಿತ್ತು ಆಯಿತಾ, ಸೊ ನಿದ್ದೆ ಮಾಡಿದ್ದೆ. ಆ್ಯಂಡ್ ಸೊ ಅದಾದಮೇಲೆ ಹಾಗೆ ಮಲಗಿದ್ರೆ ಆಗುತ್ತಾ? ಇವತ್ತು ಲಡ್ಡುಗೆ ಸ್ಕೂಲ್ ಕೂಡ ಇದೆ, ಹೋಗಿದ್ದಾನೆ ಮಗು ಈಗ. ಆ್ಯಂಡ್ ಮಧ್ಯಾಹ್ನದಿಂದ ಈಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ನನ್ನ complete day off day full ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಬುಡ್ಡುಗೆ ನಾನು ಗರ್ಲ್ ಥರ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. Because ಅವ್ನಿಗೀಗ ಕೆಲವು ದಿನದಲ್ಲಿ ಅವನಿಗೆ ಮುಡಿ ಕೂಡ ಕೊಡಬೇಕು, ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ಚಬ್ಬಿ ಚಬ್ಬಿಯಾಗಿರೋದ್ರಿಂದ, ಅವನಿಗೆ ಹೇರ್ ಕೂಡ ಜಾಸ್ತಿ ಇರೋದ್ರಿಂದ ಒಂದ್ಸಲ ಅವನಿಗೆ ಹುಡುಗಿ ಥರ ರೆಡಿ ಮಾಡೋಣ, ಗರ್ಲ್ ಬೇಬಿ ಥರ ಅಂತ ಅಂದ್ಕೊಂಡಿದ್ದೀನಿ. Because ಈ ಗಂಡು ಮಕ್ಳಿದ್ದವ್ರಿಗೆ ಹೆಣ್ಮಕ್ಳ ಮೇಲೆ ಆಸೆ, ಹೆಣ್ಮಕ್ಳಿದ್ರೆ ಗಂಡು ಮಕ್ಳು ಬೇಕು ಅಂತ ಆಸೆ. ಸೊ ಬುಡ್ಡುಗೆ ಆ ರೀತಿ ರೆಡಿ ಮಾಡೋಣ ಅಂತ ಆಸೆ ಇದೆ ನನಗೆ. ರಾಜು ಬೈತಾರೆ, ಅವ್ರಿಗೆ ಇಷ್ಟ ಇಲ್ಲ ಕಂಪ್ಲೀಟ್ಲಿ, ಬಟ್ ನನಗಿಷ್ಟ. ಸೊ ಹಾಗಾಗಿ ಒಂದ್ಸಲ ರೆಡಿ ಮಾಡೋಣ ಅಂತ. ಸೊ ಹೇಗಾಗುತ್ತೆ ಅನ್ನೋದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಒಂದು ವ್ಲಾಗನ್ನು ಫುಲ್ಲಾಗಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಬುಡ್ಡು ಕೂಡ ಹೇಗೆ ಕಾಣಿಸ್ತಾನೆ ಅಂತ ಕಮೆಂಟ್ ಮಾಡಿ ಆಯಿತಾ. Let's start the vlog. Kanti ಸ್ವೀಟ್ಸಲ್ಲಿ ಬರೀ ಸ್ವೀಟ್ಸ್ ಮಾತ್ರ ಅಲ್ಲ, ಈ ರೀತಿ ಪಿಸ್ತಾ ಸ್ಟಿಕ್ಸ್, ಚಾಕ್ಲೇಟ್ ಸ್ಟಿಕ್ಸ್, ಬಾದಾಮ್ ಸ್ಟಿಕ್ಸ್ ಅಂತ ಕೂಡ ಸಿಗುತ್ತೆ. ಮಕ್ಕಳಿಗೆ ಸಂಜೆ ಟೈಮ್ ಇದನ್ನು ಕೊಟ್ಟರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹೊಟ್ಟೆ ತುಂಬ ಕೂಡ ತಿಂತಾರೆ. ಇನ್ನು ಕೆಲವೊಬ್ರು ಕೇಳಿದ್ರಿ, ನೀವು ಟ್ಯೂಷನ್ ಕ್ಲಾಸಸ್ ತಗೋತಾ ಇದ್ದೀರಾ, ಹೇಗೆ ಅದನ್ನು ಸ್ಟಾಪ್ ಮಾಡಿದ್ದೀರಾ, ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇಲ್ಲ ಅಂತ. ಸೊ ಸದ್ಯಕ್ಕೆ ನಾನು ಟ್ಯೂಷನ್ಸ್ ತೊಗೊತಾ ಇಲ್ಲ, because ಮಕ್ಕಳಿಗೆ ಎಕ್ಸಾಮ್ಸ್ ಇದ್ದಾಗ ಮಾತ್ರ ನೆಸೆಸಿಟಿ ಇರುತ್ತೆ. ಆ್ಯಂಡ್ PU students ಆಗಿರೋದ್ರಿಂದ ರೆಗ್ಯುಲರಾಗಿ ಟ್ಯೂಷನ್ ಬರೋದು ಅವ್ರಿಗೆ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಾನೇ ಸ್ಟಾಪ್ ಮಾಡಿದ್ದೀನಿ, ಬಟ್ ಎಕ್ಸಾಮ್ ಇದ್ದಾಗ ತಗೋತೀನಿ. ಲಾಸ್ಟ್ ಟೈಮ್ ಅಕ್ಕನ ಮನೆಗೆ ಹೋದಾಗ ಅಕ್ಷರ ಫ್ರಾಕ್ ಹಾಗೆ ಟ್ರೆಡಿಷನ್ ಸೆಟ್, ಲಂಗ ಬ್ಲೌಸ್ ಎಲ್ಲನೂ ಇತ್ತು. ಸೊ ಅದನ್ನೇ ನಾನು ಬುಡ್ಡುಗೆ ಹಾಕಿ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಬಟ್ ನಾನು ನೋಡಿ ಮರ್ತೇ ಹೋಗಿದ್ದೆ. ಬಟ್ ಈಗ ಟೈಮ್ ಕೂಡಿ ಬಂತು ಅನ್ನೋ ಹಾಗೆ ಮಗುಗೆ ಇದೇ ಫ್ರಾಕ್ ಆ್ಯಂಡ್ ಲಂಗ ಬ್ಲೌಸನ್ನು ಹಾಕ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ ಅವ್ನು ಹೆಂಗೆ ಅವ್ನು ರಿಯಾಕ್ಟ್ ಮಾಡ್ತಾನೆ ಮತ್ತು ಸಪೋರ್ಟ್ ಮಾಡ್ತಾನೆ ಅಂತ. ಸದ್ಯಕ್ಕೆ ಮಲಗಿದ್ದಾನೆ. ರಾಜುಗಂತೂ ಇಷ್ಟನೇ ಇಲ್ಲ ಈ ರೀತಿ ಎಲ್ಲ ರೆಡಿ ಮಾಡೋದು. ಅವ್ರು ಯಾವಾಗ್ಲೂ ಈ ಫ್ರಾಕ್ ಆ್ಯಂಡ್ ಲಂಗ ಬ್ಲೌಸ್ ಎಲ್ಲ ಸಿಕ್ಕಿದಾಗ ಏ ಇದನ್ನು ಹಾಕಬೇಕು, ಅಯ್ಯೋ ಟೈಮೇ ಸಿಗ್ತಿಲ್ಲ ಅಂದ್ಕೊಂಡಾಗೆಲ್ಲನೂ ಏ ಬೇಡ ಹಾಕ್ಬೇಡ ಸುಮ್ಮನೆ ಇರು ಅಂತಲೇ ಹೇಳ್ತಿದ್ರು. But finally the day come ಅನ್ನೋ ಹಾಗೆ ಈ ಡ್ರೆಸ್ಸನ್ನು ಹಾಕ್ತಾ ಇದ್ದೀನಿ. ಇನ್ನು ಕೆಲವೊಂದಷ್ಟು ಫ್ರಾಕ್ಸ್ ನಾನೇ ಖುದ್ದಾಗಿ ಶಾಪಿಂಗ್ ಮಾಡಿ ಅವನಿಗೆ ವೇರ್ ಮಾಡಿ ಫೋಟೋ ಶೂಟ್ ಮಾಡಬೇಕು ಅಂತ ಇತ್ತು. ಬಟ್ ಸಮಯ ಸಿಗಲಿಲ್ಲ. ಬಟ್ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಈಗ ಶೂಟ್ ಮಾಡ್ತೀನಿ. ಅವನಿಗೆ ಹೆಡ್ ಬಾತ್ ಮಾಡಿಸಿದ್ದೆ. ಹೆಡ್ ಬಾತ್ ಮಾಡಿಸ್ದಾಗೆಲ್ಲನೂ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಎಲ್ಲ ಮಕ್ಕಳು ಯೂಶ್ವಲಿ ಹಾಗೆ. ಬಟ್ ಇವನಿಗೆ ಈ ಥರ ಫ್ಯಾನ್ ಸ್ವಲ್ಪ ಹೈಯಲ್ಲಿ ಅಂದರೆ 3 ಅಲ್ಲಿಟ್ಟು ಮಲಗಿಸಿದಾಗ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಆ್ಯಕ್ಚುಲಿ ಮಕ್ಕಳು ಮಧ್ಯಾಹ್ನ ಹೊತ್ತು ತುಂಬ ಮಲಗೋದು ತುಂಬಾ ಒಳ್ಳೆಯದು. ಆಲ್ಮೋಸ್ಟ್ ಒಂದು 3 ಅವರ್ಸ್ ಮಲ್ಕೋತಾನೆ, ಅಂದರೆ ಟಿಲ್ 4:30 5 ಓ ಕ್ಲಾಕ್ವರೆಗೂ ಮಲ್ಕೋತಾನೆ. ನನಗೆ 5 ಓ ಕ್ಲಾಕ್ ಒಳಗಡೆ ಮಾಡಿ ಅವನ್ನ ರೆಡಿ ಮಾಡಿ ಫೋಟೋ ಹಿಡಿಯೋಣ ಅಂತ. Because ರಾಜು ಬಂದುಬಿಟ್ರೆ ಏನಕ್ಕಿದು ತೆಗಿ ಬೇಡ ಅದು ಇದು ಅಂತ ಕಿರಿಕಿರಿ ಮಾಡ್ತಾರೆ. ಸೊ ಸದ್ಯಕ್ಕೆ ಮಲಗಿದ್ದಾನೆ, ನೋಡೋಣ ಎಷ್ಟೊತ್ತಿಗೆ ಎದ್ದೊಳ್ತಾನೆ ಅಂತ. ಎದ್ದೊಳೋ ಅಷ್ಟೊತ್ತಿಗೆ ನಾನು ತೋರಿಸಿದ್ನಲ್ವಾ ಅದೇ ಡ್ರೆಸ್ಸನ್ನು ಅವನಿಗೆ ರೆಡಿ ಮಾಡೋದು. ಕ್ಲೈಮೇಟ್ ಬಂದು ತುಂಬ ಬಿಸಿಲಿದೆ, ನೋಡಬೇಕು ಹೆಂಗಾಗುತ್ತೆ ಅಂತ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ. ನಮ್ಮ ಬಾಲ್ಕನಿಲೇ ಫೋಟೋಶೂಟ್ ಮಾಡ್ತೀನಿ, ಇದಕ್ಕಿಂತ ಪ್ಲೇಸ್ ಬೇಕಾ? ಆದರೆ ಪಾಸಿಬಲ್ ಪಾರ್ಕ್ ಹತ್ರ ಹೋಗ್ತೀನಿ, ಇಲ್ಲ ಅಂದರೆ ಕಂಪ್ಲೀಟಾಗಿ ನಮ್ಮ ಬಾಲ್ಕನಿಲೇ ಶೂಟ್ ಮಾಡ್ತೀನಿ. ಬುಡ್ಡು ಬುಡ್ಡು ಎದ್ದಿದ್ದಾನೆ. ಬುಡ್ಡು ಕುಚ್ಚು ಕುಚ್ಚ ಬರ್ತೀಯಮ್ಮ ಅಂದರೆ ಅವನು ಕುತ್ಕೊಂಡು ಕುತ್ಕೊಂಡು ಬರ್ತಾನೆ ಸ್ಟೆಪ್ಸ್ ಮೇಲೆ. ಅದು ಒಂದು ರೀತಿ ಸ್ವಲ್ಪ ಪ್ರಾಕ್ಟೀಸ್ ಆಗಿದೆ. ಬಟ್ ತುಂಬ ಕೇರ್ಫುಲ್ಲಾಗಿ ಬರ್ತಾನೆ. ಈ ಥರ ಹತ್ಕೊಂಡು ಹಠ ಮಾಡ್ಕೊಂಡು ಅಲ್ಲೇ ನಿಂತಾಗ ನಾವೇ ಹೋಗಿ ಕರ್ಕೊಂಬರ್ಬೇಕು. ಬನ್ನಿ ತೋರಿಸ್ತೀನಿ ಎದ್ದಿದ ತಕ್ಷಣ ಹೆಂಗೆ ನಿಂತಿರ್ತಾನೆ ಅವನು ಅಂತ ನೋಡಿ. ಆಯ್ತಾ ನಿದ್ದೆ? ಆಯ್ತಾ ನಿದ್ದೆ? ಗರ್ಲ್ ಬೇಬಿ ಥರ ರೆಡಿ ಮಾಡೋಣ ನಿನ್ನ? ಹಾಂ, ಗರ್ಲ್ ಬೇಬಿ ಥರ ರೆಡಿ ಮಾಡೋಣ? ನೋ ನೋ ನೋ, ನಿದ್ದೆ ಮಾಡಿ ಎದ್ದಿದ್ದು ಮೂಡು ತಾನೆಮ್ಮ. ನಮ್ಮ ಬುಡ್ಡುನ ನೋಡಿ ಕೆಲವೊಬ್ಬರು ಇವನು ಹೆಣ್ಮಗು ಆಗಿ ಹುಟ್ಟಬೇಕಿತ್ತು ಅಥವಾ ನಿಂಗೆ ಎರಡನೇ ಮಗು ಹೆಣ್ಮಗುನೇ ಆಗುತ್ತೆ ಅನ್ನೋ ಮಾತನ್ನು ತುಂಬ ಜನ ಹೇಳಿದರು. ಬಟ್ ನನಗೆ ಆ ಆಸೆ ತುಂಬಾ ಇತ್ತು, ಹೌದು ನನಗೆ ಹೆಣ್ಮಗು ಆಗುತ್ತೆ ಅಂತ. ಆ್ಯಂಡ್ ಬುಡ್ಡು ಕೂಡ ಅಷ್ಟೇ ತುಂಬ ಪ್ರಿಟಿ ಆ್ಯಂಡ್ ಚಬ್ಬಿಯಾಗಿರೋದ್ರಿಂದ ನಮಗೆ ಅವನು ಗರ್ಲ್ ಬೇಬಿ ಥರನೇ ಅಂತ ಅನಿಸುತ್ತೆ. ಬಟ್ ಸದ್ಯಕ್ಕಿನ್ನೂ ಮುಡಿ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೊಟ್ಬಿಟ್ಟಾದಮೇಲೆ ಅವನಿಗೆ ಕಟ್ಟಿಂಗ್ ಎಲ್ಲ ಮಾಡಿಸ್ತೀವಿ. ಆ್ಯಂಡ್ ಕೆಲವೊಬ್ಬರು ಇದ್ರ ಬಗ್ಗೆ ಕೂಡ ಕೇಳಿದ್ರಿ, ಯಾಕಿನ್ನೂ ಮುಡಿ ಕೊಟ್ಟಿಲ್ಲ, ಮೇನಾಗಿ ಕಿವಿ ಚುಚ್ಚಿಲ್ಲ ಮಗುಗೆ ಅಂತ.
ಎಸ್, ಡೆಫಿನೆಟ್ಲಿ ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಮುಡಿ ಕೊಡ್ತೀವಿ, ಯಾವ ಕಿವಿ ಚುಚ್ಚಿಸ್ತೀವಿ ಅಂತೆಲ್ಲ. ನಾನು ಪಿಕ್ ಮಾಡೋಷ್ಟೊತ್ತಲ್ಲಿ ನೀನೇ ಬಂದಮ್ಮ ಸ್ಕೂಲಿಂದ. ಹಾಂ, ಹಾಯ್ ಮಾಡ್ತಾ ಇದ್ದಾನೆ ನೋಡೋ, ಹಾಯ್ ಮಾಡೋ. ಅವ್ನ ಮೂಡ್ ಚೆನ್ನಾಗಿದೆ ಇವತ್ತು. ಬುಡ್ಡುನ ಇವತ್ತು ಗರ್ಲ್ ಥರ ಡ್ರೆಸ್ಅಪ್ ಮಾಡೋಣ. ಅವ್ನು ಗುಂಡು ಹಾಕ್ತಾನಲ್ವಾ ನೆಕ್ಸ್ಟ್ ಕಮಿಂಗ್ ಡೇ ಅಲ್ಲಿ, ನಾಳೆ ನಾಳಿದ್ದು ಗುಂಡು ಹಾಕ್ತಾನಲ್ವಾ?
ಸ್ಕೂಲ್ ಐತೆ.
It's okay, but ಇವಾಗ ಗುಂಡು ಹಾಕ್ತಾನಲ್ವಾ, ನಿಂಗೆ ಅವನ್ನ ಗರ್ಲ್ ಥರ ನೋಡೋದಕ್ಕೆ ಇಷ್ಟನಾ? ಇಷ್ಟ ಇಲ್ವಾ? ಏ, ಅವನಿಗೆ ಹೇರ್ ಜಾಸ್ತಿ ಇದೆಯಲ್ಲ, ಅದಕ್ಕೆ ಒಂದೇ ಒಂದು ಸಲ ಅವನ್ನ ಗರ್ಲ್ ಥರ ರೆಡಿ ಮಾಡೋಣ. ಹಾಂ, ನಿಂಗೆ ಇಷ್ಟನಾ ಇಷ್ಟ ಅಲ್ವಾ? ನೀನು ಹೆಂಗೆ ರಿಯಾಕ್ಟ್ ಮಾಡ್ತೀಯ ನೋಡೋಣ ಅವ್ನು ಡ್ರೆಸ್ಅಪ್ ಮಾಡಾದ್ಮೇಲೆ. Okay, are you excited? First ಸ್ಕೂಲಿಂದ ಬಂದು ಟಯರ್ಡ್ ಆಗಿಬಿಟ್ಟಿದ್ಯಾ? ಡ್ರೆಸ್ ಹಾಕೋದ್ಯಾ? ಏ, ಹಾಕೋಬೇಕು ಬುಡ್ಡು, ಈ ಡ್ರೆಸ್ ಹಾಕೊಂಡು ರೆಡಿ ಆಗಬೇಕು ಇವಾಗ. ಎಸ್, ಓಕೆ ಅಂದೆ. ಈ ಥರ ಡ್ರೆಸ್ ಹಾಕೊಂಡು ರೆಡಿ ಆಗೋ, ಸರಿನಾ? ಇದೆ. Yes sir no? ನೋಡೋಣ, ಫಸ್ಟು ಪಿಂಕ್ ಹಾಕೋಣ ಬಾ ಪಾಪು. ಚಡ್ಡಿ ಇರಲಿ. ಕೈ ತೆಗಿ. ಒಂದ್ಸಲಿ ಹಾಕೋ ಬಾ, ಒಂದ್ಸಲಿ ಹಾಕೋ ಬಾರೋ, ಪ್ಲೀಸ್ ಬಾರೋ. ಒಂದೇ ಒಂದ್ಸಲಿ. ಏ, ನಾವ್ ಅಲ್ಲಿ ಹೋಗೋಣ ಜೋಯಲ್ ಮನೆಗೆ. ಜೋಯಲ್, ಸರಿ ಇರು. ಮುದ್ದೆ ಒರೆಸ್ಕೊಂಡಿಲ್ಲ ಹೋಗಿದೆಯಲ್ಲೋ. ಸರಿ ಇರ್ಲಿ ಬಿಡು. ಇರು ಒಂದ್ ನಿಮಿಷ. ಬೊಟ್ಟೆ ಅಲ್ಲಿ ಶೇಕ್ ಮಾಡಬೇಡ. ನಿನ್ ರಿಯಾಕ್ಷನ್ ನೋಡ್ಬೇಕೀಗ, ಬಾ. ಹೆಂಗ್ ರಿಯಾಕ್ಟ್ ಮಾಡ್ತೀಯಾ ನಿನ್ ತಂಗಿ ಪಾಪನ್ ನೋಡಿ? ಹೆಂಗಿದೆ? ಹ್ಮ್. ಹಾಂ, ಬಾ, ನಡೀರಿ, ಬಾ ಬಾ ಬಾ. ಇಲ್ಲಿ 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 ಹೋಗೋಣ, ಇಲ್ಲಿ. ಹಾಂ, ಬನ್ನಿ. ಹ್ಞೂ, ಬನ್ನಿ, ಬಾ. ಸೊ ಹೆಂಗೆ ಕಾಣಿಸ್ತಾ ಇದ್ದೀರಿ ನಮ್ಮ ಬುಡ್ಡು ಮಗಳು? ಹೊರಗಡೆ ಸಾಕು, ಈಗ ಮನೆ ಒಳಗಡೆನೆ ಒಂದಷ್ಟು ಫೋಟೋಸ್ ತೆಗಿಯೋಣ ಅಂತ ಹೆಂಗೋ ಕೋಆಪ್ರೇಟ್ ಮಾಡ್ತಾ ಇದ್ದಾನೆ.
ಬುಡ್ಡು ನೋಡ್ಬೋದು, ಲಿಪ್ಸ್ಟಿಕ್ ಕೊಟ್ಟರೆ ಮಾತ್ರನೇ ನಾನು ಡ್ರೆಸ್ ಹಾಕೋತೀನಿ ಅನ್ನೋ ಲೆವೆಲ್ಗೆ ಹಠ ಮಾಡ್ತಾ ಇದ್ದ ಪಾಪ. ಅದರಲ್ಲಿ ಲಡ್ಡು ಬೇರೆ ಅವನಿಗೆ ಕೋಪ್ರೇಟ್ ಮಾಡಿಕೊಂಡು ಕೊಡ್ತೀನಿ ಹಾಕು, ಕೊಡ್ತೀನಿ ಹಾಕು ಅಂತ ಹೇಳ್ತಿದ್ದ. ಆ ಸ್ವೀಟೆಸ್ಟ್ ಬ್ರದರ್ ಅಂತಲೇ ಹೇಳ್ಬೋದು.
ಏನು ಬೇಕು? ಹೆಂಗೆ ಕಾಣಿಸ್ತಾ ಇದ್ದಾನೆ ನನ್ನ ಮುದ್ದು ಬುಡ್ಡು ಮಗಳು? ಕಾಮೆಂಟ್ ಮಾಡಿ. ಏನು ಬೇಕು? ಇದು ಬೇಕಾ? ವಂಶಿಕಾ. ವಂಶಿಕಾ ಆಗ್ಬಿಟ್ಟಿದ್ದಾನೆ.
ವಂಶಿಕಾಯ್.
ಯಾರು ಲಡ್ಡೋನು?
ವಂಶಿಕಾ.
ವಂಶಿಕಾನಾ? ಅಯ್ಯೋ, ಲಿಪ್ಸ್ಟಿಕ್ ಹಾಕ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನಲ್ಲಮ್ಮ ಇವನು. ಅವ್ನು ಫಸ್ಟ್ ಆಫ್ ಆಲ್ ಇರಿಟೇಟ್ ಆಗಿಬಿಟ್ಟಿದೆ. ಬೇಗ ಈಗ ಬಟ್ಟೆ ತೆಗಿಬೇಕು ಅವನಿಗೆ ಅಲ್ವಮ್ಮ?
ತಾತ ಅಜ್ಜಿ ಕಾಲ್ ಮಾಡ್ತಾವ.
ದೂರದಿಂದ ಇಡೀ ಫಸ್ಟು.
ತಾತ ಅಜ್ಜಿ ಕಾಲ್ ಮಾಡ್ತಾವ್ರ.
ಕಿಣಿ ಅನ್ನ ಕಿಣಿ ಅನ್ನ ಕಿಣಿ.
ತಾತ ಅಜ್ಜಿ ಕಾಲ್ ಮಾಡ್ತಾವ್ರ.
ಇರೋ, ಮಾತಾಡ್ತೀನಿ ಆಯಿತು. ಮಿನುಕಿ ಮಿನುಕಿ ಮೇಲೆ ಮಿನುಕಿ.
ಕಿ ಮೇಲೆ ಮಿನಿಕ್ಕಿ ಆಫ್ ಮೇಲೆ.
ಆಲ್ವೇಸ್ ಬಾಯ್ಸ್ ತಾನೇ ಬಿಟ್ಟು. ಯೋ ಯೋ, ಈ ಡ್ರೆಸ್ ಹಾಕ್ಲಾ? ಡ್ರೆಸ್ ಹಾಕ್ಲಾ? ಬೇಡ, ಸರಿ, ಹಾಕಲ್ಲ ಹಾಕಲ್ಲ. ಸಾಕಾಯ್ತಾ ನಿಂಗೆ? ಇಷ್ಟ ಆಗಿಲ್ಲ ನಿಂಗೆ? ನೋ, ಹಾಕೋ ಸ್ಪೆಕ್ಸ್ ಹಾಕೋ. ಫುಲ್ ಸಮ್ಮ ಟಯರ್ಡ್ ಅವನು. ಸೊ ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟೆ. ಆ್ಯಂಡ್ ನೋಡಿದ್ರಲ್ವ ಎಲ್ಲರ ರಿಯಾಕ್ಷನ್ ಕೂಡ ಹೆಂಗಿತ್ತು ಬುಡ್ಡು ಹುಡುಗಿ ಇದು ರೆಡಿ ಆದಮೇಲೆ ಅಂತ. ಆ್ಯಕ್ಚುಲಿ ಅವ್ನಿಗೆ ಬೇರೆ ಥರ ಎಲ್ಲ ನಾನು ಲೈಕ್ ಜುವೆಲ್ಸ್ ಎಲ್ಲ ಹಾಕಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದು. ಬಟ್ ಅವ್ನು ಇದಕ್ಕೆ ಇರಿಟೇಟ್ ಮಾಡ್ತಿದ್ದಾನೆ. ನಂಗೆ 100% ಗೊತ್ತಿತ್ತು ಅವ್ನು ಕಂಫರ್ಟಬಲ್ ಆಗಿರಲ್ಲ ಅಂತ. ಸೊ ಫ್ಯೂ ಮಿನಿಟ್ಸ್ಗಷ್ಟೇ ನಾನು ಈಗ ಈ ವಿಡಿಯೋ ಎಲ್ಲ ಶೇರ್ ಮಾಡಿದ್ದು. ಆ್ಯಂಡ್ ಬುಡ್ಡು ಹಾಗೆ ಅವ್ರ I mean laddu ಅವ್ರ ಪಪ್ಪ ಆ್ಯಂಡ್ ಅಕ್ಕ, ಅಮ್ಮ ಎಲ್ರಿಗೂ ಇಷ್ಟ ಆಯಿತು. ಸೊ ನನಗೆ ಮೇಯ್ನ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅವನಿಗೆ ಒಂದು ಗರ್ಲ್ ಬೇಬಿ ಥರ ಹಾಕಿ ರೆಡಿ ಮಾಡಿದ್ದು. Because we miss this hair ಅಲ್ವಾ, because it's a birth hair and ಹುಟ್ಟುಮುಡಿ ಇದು. ಸೊ ಹಾಗಾಗಿ and yeah, come, let's go.
ಸೊ ಕಂಪ್ಲೀಟ್ಲಿ ಟಯರ್ಡ್ ಆಯಿತು. ಈಗ ಒಂದು ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಬೇಕು, ಆಮೇಲೆ ಕುಕ್ಕಿಂಗ್ ಶುರು ಮಾಡಬೇಕು. ಫೋಟೋ ಶೂಟೆಲ್ಲ ಮಾಡಬೇಕಾದ್ರೆ ರಾಜು ಇರಲಿಲ್ಲ, ಬಟ್ ಅವ್ರಿಗೆಲ್ಲನೂ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ದೆ ರೀ. ಏನು ಅನಿಸ್ತು ರೀ?
ಏನ್ ಹಂಗೆ ಮಾಡಿದ್ ಮಗುನ?
ಏನಕ್ಕೆ ಹಂಗೆ ಮಾಡಿದಂತಲ್ಲ, ಇನ್ನೇನು ನಾವು ಮುಡಿ ಕೊಡ್ತೀವಲ್ವಾ, ಸೊ ಹಾಗಾಗಿ ಅವನಿಗೆ ಗರ್ಲ್ ಥರ ರೆಡಿ ಮಾಡಿದ್ದು. ಯಾವ ಫೋಟೋ ಇಷ್ಟ ಆಯಿತು? ಲಂಗ ಬ್ಲೌಸ್ ಫ್ರಾಕ್?
ಫ್ರಾಕ್.
ಫ್ರಾಕ್ ಇಷ್ಟ ಆಯ್ತಾ?
ಏನು ಇಲ್ಲ ಒಬ್ಬ ಪಾಪ ಇದು.
ಬಟ್ ನಮಗೂ ಒಂದು ಗರ್ಲ್ ಬೇಬಿ ಇರ್ಬೇಕಾಗಿತ್ತಲ್ಲ.
ಫ್ರಾಕ್ ಇಷ್ಟ ಆಗಿದ್ದು.
ಹಾಂ.
ನಂಗೂ ಫ್ರಾಕ್ ಇಷ್ಟ ಆಗಿದ್ದು.
ರಾಜು ಹೇಳ್ಕೊಂಡಿಲ್ಲ ಅಷ್ಟೇ, ಬಟ್ ಅವ್ರಿಗೆ ಇನ್ಸೈಡ್ ಆ ನೋವು ತುಂಬ ಇದೆ. ಬಟ್ ಕೆಲವೊಬ್ರಿಗೆ ದೇವ್ರು ಹಿಂಗೆ ಅಲ್ವಾ, ಆ್ಯಂಡ್ ಆ ಮಾತು ಕೂಡ ನಿಜ. ಬೇಕು ಅಂದವ್ರಿಗೆ ದೇವ್ರು ಕೊಡೋದಿಲ್ಲ. ಹೆಣ್ಮಗು ಬೇಕು ಅನ್ನೋ ಆಸೆ ತುಂಬ ಇತ್ತು, ಬಟ್ ಆಗಲಿಲ್ಲ. ಆ್ಯಂಡ್ ಕೆಲವೊಬ್ಬರಿಗೆ ಬೇಡ ಅಂತ ಅಂದ್ರೂ ಆಗುತ್ತೆ, ಬಟ್ ದೇವ್ರು ಕೊಟ್ಟು ವರ ಮಕ್ಳು ಅಂದಮೇಲೆ ಎಲ್ಲ ಮಕ್ಕಳು ಒಂದೇ ಥರ.
ನನ್ನ ಹತ್ರ ಯೂಶ್ವಲಿ ಒಂದು ಕ್ಯಾಟ್ ಬರುತ್ತೆ. ಕಾಫಿ ಎಲ್ಲ ಕುಡಿದು ಉಳಿದಿರೋ ಹಾಲನ್ನ ಎತ್ತಿಡ್ತೀವಿ, ಬಟ್ ಆ ದಿನ ಆ ಕ್ಯಾಟ್ ಬರೋದಿಲ್ಲ. ಒಂಚೂರು ಹಾಲೇ ಇರಲ್ಲ, ಆ ದಿನ ಆ ಕ್ಯಾಟ್ ಬರುತ್ತೆ. ನಿಜವಾಗ್ಲೂ ಲಿಟ್ರಲಿ ಹೊಡ್ಕೋತಾ ಕರೀತಾನೆ ಇರುತ್ತೆ, ಲೈಕ್ ಮಿಯೋ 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 ಅಂತ. ಬಟ್ ನೋಡಿ, ಹಾಲು ಇರಬೇಕಾದ್ರೆ ಬರಲ್ಲ. ಸೊ ನೀವು ಯಾವುದಾದ್ರೂ ಪ್ರಾಣಿಗಳಿಗೆ ಇದೇ ರೀತಿ ಊಟ ಅಥವಾ ಹಾಲು ಏನಾದರೂ ಎತ್ತಿಟ್ಟಿದ್ದು ಇದೆಯಾ? ಕಮೆಂಟ್ ಮಾಡಿ ಆಯಿತಾ.
ಆ್ಯಂಡ್ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಕಂಪ್ಲೀಟ್ಲಿ ಬುಡ್ಡು ಹೆಂಗೆ ಕಾಣಿಸ್ತಾ ಇದ್ದಾನೆ ಆ ಟೂ ಡ್ರೆಸ್ಸಸಲ್ಲಿ ಅನ್ನೋ ಫೋಟೋಸನ್ನು ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ಇನ್ನೇನು ಅಡುಗೆ ಶುರು ಮಾಡೋಕ್ಕೆ ಮುಂಚೆ ಕೆಲವೊಂದಷ್ಟು ಸಾಮಾನೆಲ್ಲ ಹಾಗೆ ಆರ್ಗನೈಸ್ ಮಾಡಿಕೊಂಡು ಆಮೇಲೆ ನಾನು ಅಡುಗೆನ ಮಾಡೋದಕ್ಕೆ ಶುರು ಮಾಡ್ತೀನಿ ಆಲ್ the time. ಇನ್ನು ಈಗೆಲ್ಲ ಫುಡ್ಡಿಂದನೇ ಹುಷಾರಿಲ್ದಿರೋ ತುಂಬ ಜನ ತಪ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮನೇಲಿ ವಾರಕ್ಕೆ 2 ಸಲನಾದರೂ ಸೊಪ್ಪು, ಕಾಳು ಸಾಂಬಾರು, ಚಟ್ನಿ ಈ ರೀತಿ ತಿಂದೇ ತಿಂತೀವಿ. ಇದು ಸೊಕತಿ ಸೊಪ್ಪಂತ, ಇದಕ್ಕೆ ಕಡಲೆಕಾಳು ಹುರಿದ್ಬಿಟ್ಟು ಸೊಪ್ಪು ಸಾಂಬಾರನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಕೊಬ್ಬರಿ ಕೂಡ ಹಾಕ್ತಾರೆ ಸೊಪ್ಪು ಸಾರಿಗೆ, ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ ನ್ಯಾಚುರಲ್ ಆಗಿ ಯಾವಾಗಲೂ ಸೊಪ್ಪು ಸಾರು ಇರಬೇಕು. ನಮ್ಮನೇಲಿ ವಾರಕ್ಕೆ 2 ಸಲನಾದರೂ ಸೊಪ್ಪಿನ ಸಾಂಬಾರು ಅಥವಾ ಬಸ್ಸಾರು ಸೊಪ್ಪು, ದಂಟು ಸೊಪ್ಪು ಈ ಥರ ಎಲ್ಲ ಖಂಡಿತವಾಗ್ಲೂ ಮಾಡ್ತೀವಿ. ಅದಕ್ಕೆ ಕಾಂಬಿನೇಷನ್ ರಾಗಿ ಮುದ್ದೆ ಅಂತೂ ಎವ್ರಿ ಡೇ ತಿಂತೀವಿ. ಆ್ಯಂಡ್ ಮಕ್ಳಿಗೂ ಕೂಡ ಅಭ್ಯಾಸ ಇದೆ. ಹಾಗೆ ರಾಜು ಸಂತೆಯಿಂದ ತರಕಾರಿ ಎಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲನೂ ಸೆಗ್ರಿಗೇಟ್ ಮಾಡಿ ಆರ್ಗನೈಸ್ ಮಾಡಿದ್ದೀನಿ.
ಆ್ಯಕ್ಚುಲಿ ನೆನ್ನೆ ವ್ಲಾಗ್ ನಾನು ಹಾಗೆ ಕಂಪ್ಲೀಟ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತಿನ ಮತ್ತೆ ಮಾರ್ನಿಂಗ್ ಅದೇ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಫ್ರೆಶನ್ ಅಪ್ ಆಗಿ ಕ್ವಿಕ್ಕಾಗಿ ಎಲ್ಲ ಕೆಲಸ ಮುಗಿಸ್ದೆ. ಸೊ ನಾನು ಏನಕ್ಕೆ ನನ್ನ ಕೆಲಸ ಮಾಡೋದನ್ನೆಲ್ಲ ಏನು ಶೂಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರೆ, ಸಮಥಿಂಗ್ not special, ಎಲ್ಲರೂ ಹೇಗೆ ಮಾಡ್ತಾರೋ ಕ್ಯಾಶುವಲ್ ಆಗಿ ಹಾಗೆ ಮಾಡ್ತೀನಿ. ಬಟ್ ಒನ್ ಥಿಂಗ್ ಏನು ಅಂತ ಹೇಳಿದ್ರೆ, ಟೈಮನ್ನು ಸೆಟ್ ಮಾಡ್ತೀನಿ. ಲೈಕ್ ಈಗ 12 ಓ ಕ್ಲಾಕ್ಗೆ ಅಲಾರಾಮ್ ಇಟ್ಟರೆ ವಿತಿನ್ 12 ಓ ಕ್ಲಾಕ್ ಏನೆಲ್ಲ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೀನೋ ಡೆಫಿನೆಟ್ಲಿ ಆ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಅದೊಂದು ಮೈಂಡಲ್ಲಿ ಕುತ್ಕೊಳ್ಳುತ್ತೆ, ಓಕೆ ಈಗ ನಾನು ಅಲಾರಾಮ್ ಇಟ್ಟಿದ್ದೀನಿ, ವಿತಿನ್ this ಎಲ್ಲ ಕೆಲಸ ಮುಗಿಸ್ಬೇಕು ಅಂತ. ಡೆಫಿನೆಟ್ಲಿ ಇದು ವರ್ಕೌಟ್ ಆಗುತ್ತೆ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಎಂಡ್ ಮಾಡೋದಕ್ಕಿಂತ ಮುಂಚೆ ಆ್ಯಕ್ಚುಲಿ ನಾನು ನೆನ್ನೆ ವ್ಲಾಗಲ್ಲಿ ರಾಜು ಆ್ಯಕ್ಚುಲಿ ಒಂದು ಸ್ವಲ್ಪ ಕೆಲಸದ ಅಪ್ಸೆಟಲ್ಲಿ ಅವ್ರು ಏನೂ ಕರೆಕ್ಟಾಗಿ ನಿಮ್ಮ ಹತ್ರ ಮಾತಾಡೋದಕ್ಕಾಗಲಿಲ್ಲ. ಬಟ್ ಅವರು ತುಂಬ ಬೇಜಾರು ಮಾಡ್ಕೊಂಡ್ರು ಆ್ಯಂಡ್ ನನಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಕ್ಚುಲಿ ಬುಡ್ಡು ಫೋಟೋ ನಾವು ಓವರ್ ಆಲ್ ನೈಟ್ ಒಂದು 2 ಅವರ್ಸ್ ಟಿಲ್ 12 ಓ ಕ್ಲಾಕ್ವರೆಗೂ ಕೂಡ ನೋಡಿದ್ದೀವಿ. ನಮಗೂ ಒಂದು ಹೆಣ್ಮಗು ಇರಬೇಕಾಗಿತ್ತು ಅಂತ ತುಂಬ ನೋವಾಯಿತು ನಮಗೆ ಆ ಒಂದು ಫೋಟೋಸ್ ಎಲ್ಲ ನೋಡಿಬಿಟ್ಟು. ಬಟ್ ಇರಲಿ, ನನ್ನ ಅಕ್ಕನ ಮಕ್ಕಳೆಲ್ಲ ಇದ್ದಾರೆ, ಸೊ ಅವರು ಕೂಡ ನನ್ನ ಮಕ್ಕಳ ಥರನೇ. ಬಟ್ ಆದರೂ ನಮ್ಮ ಮಗು ಅನ್ನೋದು ಒಂದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ಒಂದು ಆಸೆ ನನಗೆ ಯಾವಾಗ್ಲೂ. ಆ್ಯಂಡ್ ನಿಮಗೂ ಕೂಡ ಹಂಗೆ ಅನ್ಸಿದ್ಯಾ? ಯಾರೆಲ್ಲ ನಂತರ ಬಾಯ್ ಬೇಬೀಸ್ ಇದ್ದೀರಾ ಅವ್ರಿಗೆ ಡೆಫಿನೆಟ್ಲಿ ಸೆಕೆಂಡ್ ಬೇಬಿ ಆಗೋ ಚಾನ್ಸಸ್ ಇದ್ದರೆ ಗರ್ಲ್ ಮಗು ಆಗಲಿ. ಬಟ್ ಚಾನ್ಸಸ್ ಇಲ್ಲ ಅಂತ ಅಂದಾಗ ಅಯ್ಯೋ ಹೆಣ್ಮಗು ಆಗಲಿಲ್ವೇ ಅನ್ನೋದು ಒಂದು ಕಷ್ಟ ಇದೆಯಲ್ಲ, ಸಿಕ್ಕಾಪಟ್ಟೆ ನೋವಾಗುತ್ತೆ. ಆ್ಯಕ್ಚುಲಿ ಬುಡ್ಡುಗೆ ನಾನು ಗರ್ಲ್ ಬೇಬಿಯಾಗಿ ಬೇಗ ಕ್ವಿಕ್ಕಾಗಿ ರೆಡಿ ಮಾಡಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಅವನಿಗೆ ಮುಡಿ ಒಡ್ಸೋದು, ಮುಡಿ ಕೊಡೋದಿದೆ. ನಾವು ಲಡ್ಡುಗೂ ಕೂಡ ಮುಡಿ, ಫಸ್ಟ್ ಮುಡಿ, ಬರ್ತ್ ಮುಡಿ ಏನಿದೆ ಅದನ್ನು ನಾವು ಧರ್ಮಸ್ಥಳಕ್ಕೆ ಕೊಡೋದು. ಸೊ ಹಾಗಾಗಿ ಬುಡ್ಡುಗೂ ಕೂಡ ಮುಡಿ ಕೊಡೋದಕ್ಕೆ ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಕಮಿಂಗ್ ವ್ಲಾಗ್ಸ್ ಅದೇ ಇರ್ಬೋದು. ಸೊ ನಿಮಗೆ ಖಂಡಿತವಾಗ್ಲೂ ಎಲ್ಲನೂ ಶೇರ್ ಮಾಡ್ತೀನಿ ಹೇಗಿತ್ತು ಅಂತ. ಸೊ ಹಾಗಾಗಿ ಬೇಗ ನಾನು ಓಕೆ ಅವನಿಗೆ ಆ ಹೇರ್ ಇರಬೇಕಾದ್ರೇ ಚಬ್ಬಿ ಚಬ್ಬಿಯಾಗಿ ಆ ಒಂದು ಫ್ರಾಕ್ ಹಾಕಿ ನೋಡೋಣ ಹೆಂಗೆ ಕಾಣಿಸ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲ ಶೂಟ್ ಹಾಕಿ ಫೋಟೋಸ್ ಎಲ್ಲ ಹಿಡಿದಿದ್ದು. ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಯಿತಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದನ್ನು ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಈ ವಿಚಾರಗಳನ್ನೆಲ್ಲನೂ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಗೊತ್ತಲ್ಲ ಏನು ಮಾಡಬೇಕು ಅಂತ, hit like, share, comment and subscribe to my channel. ನೀವು ಸಬ್ಸ್ಕ್ರೈಬ್ ಮಾಡಿ ಮೋಟಿವೇಟ್ ಮಾಡಿದಷ್ಟು ನಮಗಿನ್ನೂ ಉತ್ಸಾಹ ಬರುತ್ತೆ ಮತ್ತಷ್ಟು ವ್ಲಾಗ್ಸ್ ಮಾಡೋದಕ್ಕೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So check miss my blessing, lots of love you all. Tata, take care, bye.